ವಿದ್ಯಾರ್ಥಿಗಳೇ, ಅಭ್ಯಾಸ 11.4ರಲ್ಲಿ ಪ್ರಶ್ನೆ 3ನ್ನು ನೋಡೋಣ. ಈ ಪ್ರಶ್ನೆ 3ನ್ನು ನೋಡೋದಕ್ಕಿಂತ ಮುಂಚೆ ಒಂದು ಇದನ್ನು ಬೆಲೆಯನ್ನು ನಾನು ತಗೊಳ್ತೀನಿ. ಯಾವ ಬೆಲೆ ಅಂತಂದು ಹೇಳಿದರೆ, ನಿಮಗೆ ತ್ರಿಕೋನಮಿತಿಯಲ್ಲಿ ಬರ್ತಕ್ಕಂಥ ಪೂರಕ ಅನುಪಾತಗಳನ್ನು ಫಸ್ಟ್ ತಗೊಳ್ಳೋಣ. Sine 90 degree minus theta is equal to ಯಾವುದಕ್ಕೆ ಬರುತ್ತೆ? ಕಾಸ್ ಟೀಟಾಗೆ ಬರುತ್ತೆ. ಹಾಗೆಯೇ cos 90 degree minus theta is equal to sine theta ಬರುತ್ತೆ. ಅಂದರೆ ಈ ಅನುಪಾತಗಳ ಪೂರಕ ಕೋನಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕ್ವಶನ್ನು ಪ್ರಶ್ನೆ 3ರಲ್ಲಿ ಬರ್ತಕ್ಕಂಥದ್ದು. ಆ ಪ್ರಶ್ನನ್ನು ಇದಕ್ಕೆ ಅನ್ವಯಿಸ್ಕೊಂಡು ಮಾಡ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಇದನ್ನು ತಗೊಂಡಿದ್ದೀನಿ. ಹಿಂದೆಲ್ಲ ನೀವು ತಗೊಂಡಿದ್ದೀರಿ ಸೈನು, ಕಾಸು, ಹಾಗೆಯೇ tan 90 degree minus theta is equal to cot theta, ಹಾಗೆಯೇ cosecant 90 degree minus theta is equal to secant theta, secant 90 degree minus theta is equal to cosecant theta, ಹಾಗೆಯೇ cot 90 degree minus theta is equal to tan theta. ಇವನ್ನ ನಾವು ಇವಿಷ್ಟು ಇವೆರಡನ್ನು ಮಾತ್ರ ಈ ಲೆಕ್ಕದಲ್ಲಿ ನಾನು ಬಳಸ್ಕೊಳ್ತೀನಿ. ಫಸ್ಟ್ ಒಂದು ಏನಿದೆ, sine square 63 degree plus sine 27 degree divided by sine square 27 degree divided by cos square 70 degree plus cos square 73 degree. First ಒಂದು ತಗೊಳ್ಳೋಣ. ಈಗ ಇದರಲ್ಲಿ ಪೂರಕ ಕೋನಗಳನ್ನು ತಗೊಳ್ಳೋದಕ್ಕೆ ಯಾವುದಾದ್ರೂ ಒಂದು ಬೆಲೆಯನ್ನು ನಾವು ಚೇಂಜ್ ಮಾಡಿಕೊಳ್ಳೋಣ, ಬದಲಾವಣೆ ಮಾಡೋಣ. ಎರಡೂ ಮಾಡೋಕ್ಕೆ ಬರಲ್ಲ. ಎರಡೂ ಮಾಡಿದರೆ ಮತ್ತು ಮತ್ತು ಒರಿಜಿನಲ್ ಆಗಿರ್ತಕ್ಕಂಥ ಬೆಲೆನೇ ಬರುತ್ತೆ. ಅದರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಲೆ ಸಿಗಲ್ಲ. ಇವೆರಡರಲ್ಲಿ ಇಲ್ಲ 63 ಡಿಗ್ರಿ ದರ ಮಾಡ್ಕೊಳ್ಳಿ, ಇಲ್ಲ 27ರ ದರ ತಗೊಳ್ಳಿ. ಕೆಳಗಳದಾದರೂ ಅಷ್ಟೇ 17ರ ತಗೊಳ್ಳಿ, ಇಲ್ಲ 73 ಆದರೂ ತಗೊಳ್ಳಿ. ನಿಮ್ಮದರಲ್ಲಿ ಒಟ್ಟರಲ್ಲಿ ಯಾವುದಾದ್ರೂ ಒಂದು ಬೆಲೆಯನ್ನು ಬದಲಾವಣೆ ಮಾಡಿಕೊಳ್ಳಿ. ಈಗ ನಮಗಿರ್ತಕ್ಕಂಥದ್ರಲ್ಲಿ 63 degree plus 27 degree is equal to ಎಷ್ಟು ಡಿಗ್ರಿ ಆಗುತ್ತೆ? 90 ಡಿಗ್ರಿ ಆಗುತ್ತೆ. ಈ 90 ಡಿಗ್ರಿ ಆದರೆ ನಾನು 63 ಡಿಗ್ರಿಯನ್ನು ಚೇಂಜ್ ಮಾಡ್ಕೊಳ್ತೀನಿ. 63 ಡಿಗ್ರಿ is equal to ಏನಾಯಿತು? 90 ಡಿಗ್ರಿ ಮೈನಸ್ 27 ಡಿಗ್ರಿ ಅಂತ ಬರೀಬೋದು. ಹಾಗೆಯೇ ಇನ್ನೊಂದು ಬೆಲೆ 17 ಪ್ಲಸ್ 73 is equal to 90. ಇದನ್ನು 17 ಡಿಗ್ರಿಯನ್ನು ಚೇಂಜ್ ಮಾಡಿಕೊಡ್ತೀನಿ. ಅಲ್ಲಿಗೆ 90 ಡಿಗ್ರಿ ಮೈನಸ್ 73 ಡಿಗ್ರಿ. ನೀವು ಇದನ್ನೇ ಮಾಡಬೇಕು ಅಂತ ಏನಿಲ್ಲ, 27 ಡಿಗ್ರಿನಾದರೂ ಮಾಡ್ಕೋಬೋದು, 73 ಡಿಗ್ರಿನಾದರೂ ಕೂಡ ಮಾಡ್ಕೋಬೋದು. ಯಾವುದು ಮಾಡಿದ್ರೂ ಒಂದೇ ಬೆಲೆನೇ ಬರುತ್ತೆ. ಈಗ ಸೈನ್ ಸ್ಕ್ವೇರ್ 63 ಡಿಗ್ರಿ ಇದೆಯಲ್ಲ, ಅದನ್ನು sine square 90 degree minus ಏನಂತ ಮಾಡ್ಬೋದು? 27 degree is equal to sine square sorry plus sine square 27 degree divided by cos square ಯಾವುದಕ್ಕೆ? 90 ಡಿಗ್ರಿ ಮೈನಸ್ 73 degree plus cos square 73 degree. ನೋಡಿ, ಸೈನ್ 90 ಮೈನಸ್ 20 ಅಂದರೆ ಯಾವ್ದು ಬರುತ್ತೆ? ಕಾಸ್ ಟೀಟಾ ಬರುತ್ತೆ. ಅಂದರೆ ಸ್ಕ್ವಯರ್ ಇದ್ದರೆ ಸ್ಕ್ವಯರ್ ಬರುತ್ತೆ, ಬರೀ ಸೈನ್ ಇದ್ದರೆ ಕಾಸ್ ಬರುತ್ತೆ. ಅಲ್ಲಿಗೆ ನಾವೇನಂತ ಬರೀಬೋದು? ಕಾಸ್ ಸ್ಕ್ವಯರ್ ಯಾವುದು? ಟೀಟಾ ಬೆಲೆ 27, 27 degree plus sine square 27 degree divided by ಇದು ಕೂಡ ಅಷ್ಟೇ, sine square 73 degree plus cos square 73 degree. ಈಗ ನಿಮಗೆ ತ್ರಿಕೋನಮಿತಿ ನಿತ್ಯ ಸಮೀಕರಣಗಳು ಗೊತ್ತಿದೆ. ಏನಿದೆ? Sine square theta plus cos square theta, ಅದರ ಬೆಲೆ ಎಷ್ಟು? 1. ಆ ಬೆಲೆಯನ್ನು ಇಲ್ಲಿ ನಾನು ಹಾಕ್ಕೊಡ್ತೀನಿ. ಏನು ಮಾಡ್ಬೋದು? Cos square 27 degree plus sine square 27 degree divided by cos square 73 degree plus sine square 73 degree. ಅಲ್ಲಿಗೆ ಈ ಬೆಲೆ ಬರ್ತಕ್ಕಂಥದ್ದು, ಇವೆರಡು ಸೇರಿದರೆ 1 divided by 1 is equal to ಬೆಲೆ ಎಷ್ಟಾಯಿತು? 1. ಯಾಕೆ ಅಂದರೆ ಟೀಟಾದ ಬದಲಿ 27 ಇದೆ, ಎರಡೂ ಕಡೆಯೂ 27 ಇದೆ, 73 ಇದೆ, ಎರಡೂ ಕಡೆಯೂ 73 ಇದೆ. ಅಂದರೆ ಟೀಟಾ ಅಂತಕ್ಕಂಥ ಬೆಲೆಯನ್ನು 73 73 27 27 ಆ ಬೆಲೆಗೆ ಸರಿಯಾಗಿ 1 ಅಂತಕ್ಕಂಥದ್ದು ನಮ್ಮ ನಿತ್ಯ ಸಮೀಕರಣದ ಬೆಲೆ. ಅಂದಮೇಲೆ ಮೇಗಳದ ಬೆಲೆನೂ ಒಂದೇ, ಕೆಳಗಡದ ಬೆಲೆನೂ ಒಂದೇ, ಡಿವೈಡ್ ಮಾಡಿದರೆ ನಮಗೆ ಬರ್ತಕ್ಕಂಥ ಬೆಲೆ ಒಂದಾಗಿದೆ. ಇದು ಫಸ್ಟ್ ಬಂತು. ಸೆಕೆಂಡ್ ಬಂತು ಏನಿದೆ ನೋಡೋಣ. ಸೆಕೆಂಡ್ ಬಂತು ಏನು ಕೊಟ್ಟಿದ್ದಾನೆ ಅಂದರೆ sin 25 degree cos 65 degree plus cos 25 degree sin 65 degree. ಇದು ಕೂಡ ಅಷ್ಟೇ, ನೀವು ಯಾವುದನ್ನಾದರೂ ಒಂದನ್ನು ಚೇಂಜ್ ಮಾಡಿಕೊಳ್ಳಿ. ಏನು ಬರುತ್ತೆ ನಮಗೆ? 25 ಪ್ಲಸ್ 65, 5 5 10, 6 2 8, 1 ದಶಕ 9, 90 ಆಯಿತು. ನೀವು ಯಾವುದನ್ನು ಬೇಕಾದರೂ ಚೇಂಜ್ ಮಾಡ್ಕೋಬೋದು. ಒಂದಕ್ಕೆ 25 ಮಾಡ್ಕೊಳ್ಳಿ, ಇನ್ನೊಂದಕ್ಕೆ 65 ಮಾಡ್ಕೊಳ್ಳಿ. 25 ಡಿಗ್ರಿ ಆದರೆ ಏನು ಬರಿಬೋದು? 90 ಡಿಗ್ರಿ ಮೈನಸ್ 65 ಡಿಗ್ರಿ. ಹಾಗೆಯೇ 65 ಡಿಗ್ರಿ ಚೇಂಜ್ ಮಾಡೋದಾದರೆ 90 ಡಿಗ್ರಿ ಮೈನಸ್ 25 ಡಿಗ್ರಿ ಆಯಿತು. ಈಗ ಫಸ್ಟ್ ಒಂದು ತಗೊಳ್ಳೋಣ. Sine 25 degree cos 65 degree cos 25 degree sin 65 degree. First ಒಂದು ಚೇಂಜ್ ಮಾಡ್ಕೊಳ್ತೀನಿ. ಸೈನ್ 25 ಡಿಗ್ರಿ ಬದಲಿ ಯಾವುದು ತಗೊಳ್ಳೋಣ? 90 degree minus 65 degree. ಇದನ್ನು ಇರೋದನ್ನ ಹಾಗೆ ಬರ್ಕೊಳ್ಳಿ. ಪ್ಲಸ್ ಕಾಸ್ ಏನಾಗುತ್ತೆ? 90 degree minus 25 degree, sorry 65 ಮಾಡ್ಕೊಳ್ಳೋಣ.
65 degree into sine 65 ಆಯಿತು. ಇಲ್ಲಿಗೆ ಸೈನ್ 90 65 ಅಂದರೆ cos 65 into cos 65, ಇದು sine 65 into sine 65. ಅಲ್ಲಿ ಕಾಸ್ ಕಾಸ್ ಅಂದರೆ cos square 65 degree, sine into sine sine square 65 degree. ಅಲ್ಲಿಗೆ ನಮ್ಮದಿರೋದು cos square theta plus sine square theta is equal to 1. ಅಂದರೆ ಬೆಲೆ ಎಷ್ಟು ಬಂದಂಗಾಯಿತು? 1. ಇದು ನಮಗೆ ನಿತ್ಯ ಸಮೀಕರಣದಲ್ಲಿ ತಗೊಳ್ತಕ್ಕಂಥ ಬೆಲೆ. ನಿಮಗೆ ಬೇಕಾದರೆ 25 ಡಿಗ್ರಿ ಚೇಂಜ್ ಮಾಡಿಕೊಂಡು ಮಾಡ್ಬೋದು. ನಾನು 65 ಡಿಗ್ರಿ ಚೇಂಜ್ ಮಾಡಿಕೊಂಡು 65 ಡಿಗ್ರಿಗೆ ತೊಗೊಂಡು ಮಾಡಿದ್ದೀನಿ. ಇಲ್ಲ ಅಂದರೆ 65 ಡಿಗ್ರಿ ಮಾಡಿದರೆ 25 ಡಿಗ್ರಿ 25 ಡಿಗ್ರಿ ಅಂದರೆ ಕಾಸ್ 65ನ 25ಗೆ, ಸೈನ್ 65ನ 25 ಮಾಡಿಕೊಂಡ್ರೆ ಅಲ್ಲಿಗೆ ಕಾಸ್ 25 ಸ್ಕ್ವೇರ್ ಆಗುತ್ತೆ, ಇದು ಸೈನ್ 25 ಸ್ಕ್ವೇರ್ ಆಗುತ್ತೆ, ಮತ್ತು ಕೂಡ ಅದೇ ಬೆಲೆ ಬರುತ್ತೆ. ಏನು ತೊಂದರೆ ಇಲ್ಲ. ನೀವು ಇದಕ್ಕೆ ಮಾಡಿದರೂ ಸರಿ, ಇದಕ್ಕೆ ಮಾಡಿದರೂ ಸರಿ, ಎರಡೂ ಕೂಡ ಕ್ವಶನ್ಗಳು ಈಸಿ ಇದೆ. ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ತೊಂದರೆ ಇದ್ದರೆ ಅಥವಾ ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ.